ಫಿಲಿಪ್ಪಿ ನಾಲ್ಕು ನಾಲ್ಕು, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಈ ಮಾತು ಯಾವಾಗಲೂ ನಾವು ಕೇಳಿಸಿಕೊಳ್ಳುತ್ತೇವೆ. ಆದರೆ ಮುಂದಿನ ವಾಕ್ಯವನ್ನು ನಾವು ನೋಡುವಾಗ ನಿಮ್ಮ ಅಲ್ಲಿ ಹೇಳುತ್ತದೆ, ನಿಮ್ಮ ಸೈರಣಿಯು ಎಲ್ಲಾ ಮನುಷ್ಯರಿಗೆ ಗೊತ್ತಾಗಲಿ, ಕರ್ತನು ಹತ್ತಿರವಾಗಿದ್ದಾನೆ ಎಂಬುದಾಗಿ. ಸೊ ನಾಲ್ಕು ನಾಲ್ಕು ಓದ್ತೇವೆ. ಐದು ಕೂಡ ಬಹಳ ಉನ್ನತವಾದಂಥ ವಾಕ್ಯ. ಆ ಐದನೇ ವಾಕ್ಯ ನಮಗೆ ಬಹಳ ಬೇಕಾಗಿರುವಂಥ ವಾಕ್ಯ. ಯಾಕೆಂದರೆ ನಾವು ಮೇಲುಗಡೆ ಪ್ರಾರಂಭದಲ್ಲಿ ನಾವು ಪ್ರಾರಂಭಿಸುವಾಗ ನೋಡುತ್ತೇವೆ, ಕ್ರೈಸ್ತರಲ್ಲಿ ತೋರತಕ್ಕ ಸದ್ಗುಣಗಳು ಎಂದು ಅಲ್ಲಿ ಬರೆಯಲ್ಪಟ್ಟಿದೆ. ಸೊ ಕ್ರೈಸ್ತರಾದಂಥ ನಾವು ಕ್ರಿಸ್ತನನ್ನು ಅನುಸರಿಸುವ, ಕ್ರಿಸ್ತನಿಗಾಗಿ ಕಾಯುವ, ಕ್ರಿಸ್ತನ ನಾವು ಮಹತ್ವವನ್ನು ಅರಿತಿರುವಂಥ ನಮ್ಮಲ್ಲಿ ತೋರತಕ್ಕ ಗುಣಗಳು, ಸದ್ಗುಣಗಳು, ನಮ್ಮಲ್ಲಿ ಇರಬೇಕಾದ ಗುಣಗಳು. ಲೋಕದ ಜನರಿಗೂ ನಮಗೂ ಇರುವ ವ್ಯತ್ಯಾಸವೇನು? ಲೋಕದ ಜನರು ಅನೇಕ ಸಂದರ್ಭಗಳಲ್ಲಿ ದುಃಖಿಸುವಂಥವರಾಗಿದ್ದಾರೆ, ನೋವು ಪಡುವಂಥವರಾಗಿದ್ದಾರೆ. ಕಷ್ಟ, ರೋಗ, ಸಮಸ್ಯೆಗಳು ಮತ ನೋಡಿ ಬರೋದಿಲ್ಲ, ಮುಖ ನೋಡಿ ಬರೋದಿಲ್ಲ, ಬದಲಾಗಿ ಪ್ರತಿಯೊಬ್ಬರ ಮೇಲೆಯೂ ಬರುತ್ತವೆ. ಅದು ಯಾವುದೇ ಮನುಷ್ಯನಾಗಿರಲಿ, ಅವು ಪ್ರತಿಯೊಬ್ಬರ ಮೇಲೆ ಬರುತ್ತವೆ. ಆದುದರಿಂದ ನಮಗೂ ಅನ್ಯರಿಗೂ ಇರುವಂಥ ಒಂದು ವ್ಯತ್ಯಾಸ ಏನೆಂದರೆ, ಅವರು ಕಷ್ಟಗಳಲ್ಲಿ, ನೋವಲ್ಲಿ, ಸಂಕಟದಲ್ಲಿ ದಾರಿ ಗೊತ್ತಿಲ್ಲದೆ ಯಾರಿಗೆ ಹೋಗ್ಬೇಕು, ಯಾರ ಹತ್ರ ಹೋಗ್ಬೇಕು, ಯಾರಿಗೆ ಹೇಳ್ಕೋಬೇಕು, ಯಾವ ದೇವರನ್ನ ಆರಾಧಿಸಬೇಕು, ಇದಕ್ಕೆ ಯಾರು, ಈ ಸಮಸ್ಯೆಗೆ ಯಾರು ಅಂತ ಅವರಿಗೆ ಗೊತ್ತಿಲ್ಲ. ಆದರೆ ನಮಗಾದರೂ ಕ್ರಿಸ್ತನು ಮಾತ್ರವೇ ಒಬ್ಬನೇ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದಕ್ಕೆ ಪೌಲನು ಫಿಲಿಪ್ಪಿಯವರಿಗೆ ಬರೆಯುತ್ತಾ ಹೇಳ್ತಾ ಇದ್ದಾನೆ. ಸೊ ಅನೇಕ ದೇವಭಕ್ತರುಗಳು ಹೇಳುವಂತ ಮಾತೇನೆಂದ್ರೆ, ಈ ಒಂದು ಪೌಲನು ಈ ಮಾತು ಹೇಳುವಾಗ ಒಳ್ಳೆಯ ಸ್ಥಿತಿಯಲ್ಲಿ ಇದ್ದುಕೊಂಡು ಆತನು ಹೇಳಲಿಲ್ಲ. ಬದಲಾಗಿ ಆತನು ದೀನಾವಸ್ಥೆಯಲ್ಲಿ, ಕಷ್ಟದಲ್ಲಿ, ಸೆರೆಮನೆಯಲ್ಲಿದ್ದಾಗ ಬರೆದರು ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ತಾನಿರುವ ಸ್ಥಿತಿಯಲ್ಲಿಯೂ ಕೂಡ ಅನೇಕರಿಗೆ ಒಂದು ಉತ್ತಮವಾದಂತಹ ಉತ್ತೇಜನವನ್ನು ಕೊಡುತ್ತಾ ಹೇಳುತ್ತಾ ಇದ್ದಾನೆ, ಕ್ರೈಸ್ತರಾಗಿರುವವರೇ, ಕ್ರಿಸ್ತನನ್ನು ಅನುಸರಿಸುವವರೇ, ನೀವು ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡಬೇಕು. ಯಾಕೆ ಸಂತೋಷ ಪಡಬೇಕು ಅನ್ನೋದು ಮುಖ್ಯ. ಅಲ್ಲಿ ಹೇಳುತ್ತಾ ಇರುವಂತ ಮಾತು, ನಿಮ್ಮ ಸೈರಣೆಯು ಅನ್ನುವ ಪದಕ್ಕೆ ಅರ್ಥ ಏನು ಗೊತ್ತಾ? ನಿಮ್ಮ ಸೈರಣೆ ಸಹಿಸಿಕೊಳ್ಳುವಿಕೆ. ಆ ಸೈರಣೆಯು ಅನ್ನುವಾಗಲೇ ಗೊತ್ತಾಗ್ತದೆ, ಖಂಡಿತ ನಮ್ಮಲ್ಲಿಯೂ ಕೂಡ ನೋವುಗಳು, ಕಷ್ಟಗಳು, ಪ್ರಯಾಸಗಳು ಇದ್ದಾವೆ.
ಸೊ ಯಾಕೆ ಪೌಲನು ಸಂತೋಷವಾಗಿರ್ರಿ ಅಂತ ಹೇಳ್ತಾ ಇದ್ದಾನಂದ್ರೆ, ನೀವು ಕಷ್ಟಗಳಲ್ಲಿ ಸಮಸ್ಯೆಗಳಲ್ಲಿ ಹೇಗೆ ನಿಭಾಯಿಸ್ಕೊಂಡು ಹೋಗ್ತೀರಾ, ಅಂತ ಪರಿಸ್ಥಿತಿಯಲ್ಲಿ ನೀವು ಹೇಗಿರ್ತೀರಾ, ಅದನ್ನು ಹೇಗೆ ಸಹಿಸ್ಕೊಳ್ತೀರಾ, ಅದು ಗೊತ್ತಾಗಬೇಕು. ಕಷ್ಟ ಎಲ್ಲರಿಗೂ ಬರ್ತದೆ, ಸಾಲನೂ ಕೆಲವು ಸಾರಿ ಎಲ್ರಿಗೂ ಆಗ್ತದೆ, ಕುಟುಂಬದಲ್ಲಿ ಏರುಪೇರುಗಳು ಆಗ್ತವೆ, ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಗಂಡ ಹೆಂಡತಿಯರ ಮಧ್ಯೆ ಜಗಳ ಆಗ್ತದೆ, ನಾವು ಹೋಗುವ ಸ್ಥಳಗಳಲ್ಲಿ, ಕೆಲಸ ಮಾಡುವ ಸ್ಥಳಗಳಲ್ಲಿ ಎಲ್ಲ ಕಡೆಗಳಲ್ಲಿ ಕಿರಿಕಿರಿ, ಎಲ್ಲ ಕಡೆಗಳಲ್ಲಿ ತೊಂದರೆ, ಎಲ್ಲ ಕಡೆಗಳಲ್ಲಿ ಏನಾದರೂ ಒಂದು ಸಮಸ್ಯೆ ಬರ್ತಾನೆ ಇರ್ತದೆ. ಆದರೆ ಆ ಒಂದು ಸಂಕಟವನ್ನ ಹೇಗೆ ಸಹಿಸುತ್ತೇವೆ, ಆ ಸಮಸ್ಯೆಯನ್ನ ಹೇಗೆ ಸಹಿಸ್ತಾ ಇದ್ದೇವೆ, ಆ ವ್ಯಕ್ತಿಯನ್ನ, ಶತ್ರುವನ್ನ ಹೇಗೆ ನಾವು ಸಹಿಸ್ತಾ ಇದ್ದೀವಿ, ಅದು ನೀನು ಯಾರು ಎಂಬುದನ್ನ ತಿಳಿಯಪಡಿಸ್ತದೆ. ಎಲ್ಲರಿಗೂ ಸಮಸ್ಯೆಗಳು ಬಂದೇ ಬರ್ತವೆ, ದೇವ್ರ ವಾಕ್ಯ ಹೇಳ್ತಾ ಇರೋದು. ಆದರೆ ಅದನ್ನು ಹೇಗೆ ನೀನು ಎದುರಿಸುತ್ತೀಯೇ, ಅದನ್ನ ನೀನು ಕ್ರೈಸ್ತನ ಇಲ್ಲವಾ ಅನ್ನೋದು ಅದು ತೋರಿಸಿಕೊಡುತ್ತೆ. ಹಾಗಾದರೆ ಪ್ರಿಯ ದೇವಜನವೇ, ದೇವರು ಇವತ್ತು ನಮಗೂ ತನ್ನ ವಾಕ್ಯದ ಮೂಲಕವಾಗಿ ನಮಗೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಎಲ್ಲ ಜೀವಿತದ ಸಂದರ್ಭಗಳಲ್ಲಿ ನಾವು ಸಹಿಸುವುದನ್ನ ಕಲಿಯಬೇಕಂತೆ. ಸೊ ನಿಮ್ಮ ಸ್ಮರಣೆಯು ಎಲ್ಲ ಮನುಷ್ಯರಿಗೆ ಗೊತ್ತಾಗಲಿ. ಯಾಕೆ ನಿಮ್ಮ ಸೈರಣೆಯು, ನೀವು ಹೆಂಗೆ ಸಹಿಸ್ಕೊಳ್ತಾ ಇದ್ದೀರಾ, ಹೇಗೆ ಸಾಧ್ಯ? ಹೇಗೆ ಸಾಧ್ಯ ಅಂದ್ರೆ ಕರ್ತನು ಹತ್ತಿರವಾಗಿದ್ದಾನೆ. ಆ ಒಂದು ಮಾತನ್ನ ನೀವು ಈ ತಿಂಗಳಲ್ಲಿ ಇಟ್ಕೊಳ್ಬಹುದು. ಕರ್ತನು ಹತ್ತಿರವಾಗಿರುವುದರಿಂದ ನೀವು ರಿವರ್ಸ್ ಅಲ್ಲಿ ಇದನ್ನು ಆಲೋಚನೆ ಮಾಡಿದ್ರೆ, ಕರ್ತನು ಹತ್ತಿರವಾಗಿರುವುದರಿಂದ ನಾನು ಎಲ್ಲವನ್ನ ಸಹಿಸಿಕೊಳ್ಳುತ್ತೇನೆ, ಆದುದರಿಂದ ನಾನು ಯಾವಾಗಲೂ ಸಂತೋಷಿಸುತ್ತೇನೆ. ನೋಡಿ, ನಾವು ಮೊದಲಲ್ಲಿ ನೋಡಿದ್ರೆ ಸಂತೋಷ ಪಡೋದು ಅದೇಗೆ ಸಾಧ್ಯ? ಎಲ್ಲ ಸಮಯಗಳಲ್ಲಿ ಹೆಂಗ್ ಸಾಧ್ಯ ಆಗ್ತದೆ? ನನಗೂ ಸಾಕಾಗಿ ಹೋಗಿದೆ, ನನಗೂ ನಂಬಿ ನಂಬಿ ಕಾದು ಕಾದು ಸಾಕಾಗಿ ಹೋಗಿದೆ. ದುಃಖದಲ್ಲಿ ಸಂತೋಷವಾಗಿರ್ರಿ ಅಂತೀರಾ, ನೋವಲ್ಲಿ ಸಂತೋಷವಾಗಿರ್ರಿ ಅಂತೀರಾ, ಇದು ಹೇಗೆ ಸಾಧ್ಯ? ಹೀಗೆ ಸಾಧ್ಯ ಅಂದ್ರೆ ನೀವು ನಾನು ನೆನೆಸಿಕೊಳ್ಳಬೇಕು. ಅದು ರಾತ್ರಿ ಆಗಲಿ, ಕತ್ತಲಾಗಲಿ, ಕಷ್ಟವಾಗಲಿ, ಕಣ್ಣೀರಾಗಲಿ, ಕರ್ತನು ಹತ್ತಿರವಾಗಿದ್ದಾನೆ. ಹೋದ ತಿಂಗಳ ಇದ್ದ ದೇವರು, ಹೋದ ವರ್ಷ ಇದ್ದ ದೇವರು ಇವತ್ತು ಇದ್ದಾನೆ, ನಾಳೆಯೂ ಇರುತ್ತಾನೆ, ನಮ್ಮ ಜೀವಿತದ ಎಲ್ಲಾ ದಿವಸಗಳಲ್ಲಿ ಆತನು ಇರುತ್ತಾನೆ. ಆದುದರಿಂದ ನಾವೇನಾಗಬೇಕು? ಆತನ ಮೇಲೆ ಭರವಸೆ ಇಟ್ಟು, ನನ್ನ ಕರ್ತನು ನನ್ನ ಹತ್ತಿರ ಇದ್ದಾನೆ, ನಾನು ಈ ಸಮಸ್ಯೆಗೆ ಯಾಕೆ ಭಯಪಡಬೇಕು?
ಖಂಡಿತವಾಗಿ ದೇವಭಕ್ತರುಗಳನ್ನ Bible ಲ್ಲಿ ನೋಡುವಾಗ ಅವ್ರಿಗೇನು ಭಯ ಆಗಲಿಲ್ಲ, ಅವ್ರಿಗೇನು ಕಷ್ಟ ಆಗಲಿಲ್ಲ ಅಂತಲ್ಲ. ಖಂಡಿತ ಪ್ರತಿ ಮನುಷ್ಯರು ನಾವು ನೋಡುವಾಗ ಇರುವಂತ ಎಲ್ಲಾ Bible ನ ಭಕ್ತರುಗಳು ಸಾಧಾರಣ ಮನುಷ್ಯರೇ, ನಮ್ಮ ತರ ಎಲ್ಲರೂ ಸಾಧಾರಣ ಮನುಷ್ಯರೇ. ಆದ್ರೆ ಅವರು ನಂಬಿದ್ರು ನನ್ನ ಜೊತೆಯಲ್ಲಿ ಕರ್ತನಿದ್ದಾನೆ ಅನ್ನುವಂಥದ್ದು. ಯಾರನ್ನೇ ನೀವು ಉದಾಹರಣೆ ತೆಗೆದುಕೊಳ್ಳ್ರಿ, ಯೋಸೇಫನನ್ನ ತೆಗೆದುಕೊಳ್ಳ್ರಿ, ಅವನ ಎಲ್ಲ ಕಷ್ಟಗಳಲ್ಲಿ ಕರ್ತನು ಹತ್ತಿರ ಇದ್ದಾನೆ ಅಂತ ಆತನಿಗೆ ಅನಿಸ್ತು. ಯಾಕೋಬನು ತನ್ನ ಜೀವಿತದಲ್ಲಿ ಎಲ್ಲ ಅದು ಹೋದ ಕಷ್ಟಗಳಲ್ಲಿ ಕರ್ತನಿದ್ದನು. ದಾನಿಯೇಲನು ಕಷ್ಟದಲ್ಲಿದ್ದಾಗ, ಸಿಂಹಗಳ ಮಧ್ಯೆ ಇಲ್ಲಿದ್ದಾಗ ಕರ್ತನು ಹತ್ತಿರ ಇದ್ದನು. ಶದ್ರಕ್ ಮೇಷಕರೊಟ್ಟಿಗೆ ಇದ್ದರು, ಮೋಶೆಯೊಟ್ಟಿಗೆ ಇದ್ದನು, ಅಬ್ರಹಾಮನೊಟ್ಟಿಗೆ ಇದ್ದನು, ರೂತಳೊಟ್ಟಿಗೆ ಇದ್ದನು, ಎಸ್ತೇರಳೊಟ್ಟಿಗೆ ಇದ್ದನು. ಎಲ್ಲರೊಟ್ಟಿಗೂ ದೇವರು ಇದ್ದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಆದ್ದರಿಂದಲೇ ಅವರಿಗೆ ಆದ ಅವಮಾನವನ್ನು ಸಹಿಸಿಕೊಂಡ್ರು, ಅವರಿಗೆ ಆದ ಕಷ್ಟವನ್ನು ಸಹಿಸಿಕೊಂಡ್ರು, ಅವರು ಆದು ಹೋದಂಥ ಸಮಸ್ಯೆಗಳನ್ನು ಸಹಿಸಿಕೊಂಡ್ರು. ಎಲ್ಲವನ್ನ ಅವರು ಸಹಿಸಿಕೊಳ್ಳುವುದನ್ನ ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವ ಜನವೇ, ಇವತ್ತು ನೀವು ನಾನು ಅಷ್ಟೇನೆ ಕರ್ತನಲ್ಲಿ ಸಹಿಸಿಕೊಳ್ಳುವುದರಿಂದ ಕ್ರೈಸ್ತರಾಗಿ ನಾವು ಮಾರ್ಪಡುತ್ತೇವೆ. ದೇವರು ನಮಗೆ ಹೇಳುವಂತ ಮಾತು, ನೀವು ಕರ್ತನು ಹತ್ತಿರವಾಗಿದ್ದಾನೆಂದು ತಿಳಿದು ನೀವೇನ್ ಮಾಡಬೇಕು? ಯಾವ ಕರ್ತನಲ್ಲಿ ಸಂತೋಷಿಸಬೇಕು. ದೇವರು ಮತ್ತೊಂದು ಅವಕಾಶವನ್ನು ನಮಗೆ ಕೊಟ್ಟಿದ್ದಾರೆ. ಅದೇನೆಂದರೆ ಯಾವ ಸಂಬಂಧವಾಗಿ ಚಿಂತೆ ಮಾಡಬಾರ್ದಂತೆ. ಆ ಮಂತ್ರ ಆರನೇ ವಚನದಲ್ಲಿ ಹೇಳುತ್ತದೆ, ಕ್ರೈಸ್ತರು ಯಾಕೆ ಸಂತೋಷವಾಗಿರಬೇಕು ಅಂದ್ರೆ ನಾವು ಚಿಂತೆ ಮಾಡಬಾರ್ದು. ಮತ್ತೆ ದೇವರು ಹೇಳ್ತಾರೆ, ಚಿಂತೆ ಮಾಡಬೇಡ್ರಿ. ಚಿಂತೆಯ ಕುರಿತಾಗಿ ನಾವು ಸಂದೇಶಗಳನ್ನು ಕೇಳಿದ್ರೆ ಅನೇಕ ವಾಕ್ಯಗಳಿದಾವೆ. ಚಿಂತೆ ಮಾಡಿ ನಾವೇನು ಬೆಳೆಯಕ್ಕಾಗಲ್ಲ. ನಮ್ಮ ಚಿಂತೆಯನ್ನ ಕರ್ತನ ಮೇಲೆ ಹಾಕಬೇಕು. ನಮಗೋಸ್ಕರ ಆತನು ಚಿಂತಿಸ್ತಾನೆ. ಚಿಂತೆಯ ಕುರಿತಾಗಿಯೂ ಕೂಡ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾನೆ. ಬದಲಾಗಿ ಏನು ಮಾಡಬೇಕು ಅಂತ ಕೂಡ ದೇವ್ರ ವಾಕ್ಯ ಹೇಳುತ್ತದೆ. ನೀವು ಸಂತೋಷವಾಗಿರಬೇಕು, ಚಿಂತೆ ಮಾಡಬಾರದು, ಸಹಿಸಿಕೊಳ್ಬೇಕು. ಯಾಕೆ ಇದೆಲ್ಲ ಮಾಡಬೇಕಂದ್ರೆ ಕರ್ತನು ಹತ್ತಿರ ಇದ್ದಾನೆ. ನಿಮ್ಮ ಕರ್ತನು ನಿಮ್ಮ ಹತ್ತಿರ ಇದ್ದಾನೆ. ಪೌಲನು ಅನೇಕ ಕಡೆ, ಕೇವಲ ಇಲ್ಲಿ ಮಾತ್ರ ಅಲ್ಲ ಪ್ರಿಯದೇವ ಜನವೇ, ಅನೇಕರಿಗೆ ಎಲ್ಲೆಲ್ಲ ಹೋಗ್ತಾನೋ, ಎಲ್ಲೆಲ್ಲ ಯಾರಿಗೆಲ್ಲ ಪತ್ರಿಕೆಗಳ ಬರೀತಾನೋ ಅವರೆಲ್ಲರಿಗೂ ಇದೇ ಮಾತು ಹೇಳ್ತಾ ಇದ್ನು. ನೀವು ನೋಡುವುದಾದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಕೂಡ ಈ ಮಾತನ್ನ ಬರೆಯುವುದನ್ನ ಪ್ರಾರಂಭಿಸ್ತಾನೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡು ಹನ್ನೆರಡರಿಂದ ಹಿಡಿದು ಅಲ್ಲಿ ಕೂಡ ನೋಡಬೇಕಾದ್ರೆ ಆ ವಾಕ್ಯದಲ್ಲಿ ಹನ್ನೆರಡು ಹನ್ನೆರಡರಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ.
ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸವಾಗಿರ್ರಿ, ಉಪದ್ರವದಲ್ಲಿ ಸೈರಣೆಯುಳ್ಳವರಾಗಿರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. ಅದನ್ನು ಮುಂದುವರಿಸುತ್ತಾ ಮೊದಲ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ ಐದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ಅದನ್ನು ಹೇಳ್ತಾನೆ, ಯಾವಾಗಲೂ ಸಂತೋಷಿಸಿರಿ, ಎಡೆಬಿಡದೆ ಪ್ರಾರ್ಥಿ ಪ್ರಾರ್ಥನೆ ಮಾಡಿರಿ, ಎಲ್ಲದರಲ್ಲಿ ಕೃತಜ್ಞತೆ ಸ್ತುತಿ ಮಾಡಿರಿ. ಅದರಂತೆ ಫಿಲಿಪ್ಪಿ ಮೂರು ಮೂರು, ಇದೆಲ್ಲ ಪೌಲನು ಬರೆದಂಥ ಪತ್ರಿಕೆಗಳು. ಫಿಲಿಪ್ಪಿ ಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ ಕೂಡ ಕಡೆ ಮಾತೇನೆಂದರೆ ನನ್ನ ಸಹೋದರರೇ, ಕರ್ತನಲ್ಲಿ ಸಂತೋಷ ಪಡಿರಿ ಎಂದು ಹೇಳ್ತಾ ಇದ್ದಾನೆ. ಈತನ ಮಾತ್ರ ಅಲ್ಲ, ಯಾಕೋಬನು ಕೂಡ ಅದೇ ಮಾತನ್ನು ಹೇಳ್ತಾ ಇದ್ದಾನೆ. ಯಾಕೋಬನ ಪತ್ರಿಕೆಯಲ್ಲಿ ಮೊದಲ ಅಧ್ಯಾಯ ಎರಡನೇ ವಾಕ್ಯದಿಂದ ನೀವು ಓದುವುದಾದ್ರೆ, ಎರಡನೇ ವಾಕ್ಯವನ್ನ ಅಲ್ಲಿ ಕೂಡ ಯಾಕೋಬನು ಬರೆಯುತ್ತಾ ಹೇಳ್ತಾ ಇದ್ದಾನೆ, ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಬೇಕು. ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆ. ಅದನ್ನು ತಿಳಿದು ನಾ ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗೂ ಅದನ್ನು ಕೇವಲ ಆನಂದಕರವಾದದ್ದೆಂದು ಎಣಿಸಿರಿ ಎಂದು ಹೇಳುವುದನ್ನು ನೋಡುತ್ತಾ ಇದ್ದಾರೆ. ಮಾತ್ರವಲ್ಲದೆ ಪೇತ್ರ ಭಕ್ತನು ಕೂಡ ಇದೇ ಮಾತನ್ನು ಹೇಳ್ತಾ ಇದ್ದಾನೆ. ಪೇತ್ರನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೇಳುತ್ತಾನೆ, ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಿಗೆ ಸಂತೋಷವುಳ್ಳವರಾಗಿರ್ರಿ ಎಂದು ಪೌಲ ಭಕ್ತನು ಹೇಳ್ತಾ ಇದ್ದಾನೆ. ಇದು ಮಾತ್ರವಲ್ಲದೆ ಅನೇಕ ಸಾರಿ ಕೀರ್ತನೆಗಾರನು ಹೇಳುತ್ತಾ ಇರ್ತಾನೆ. ಕೀರ್ತನೆಗಾರನು ನಾನು ಬದುಕಿರುವ ಕಾಲವೆಲ್ಲ, ನೂರ ನಲವತ್ತಾರನೇ ಕೀರ್ತನೆ ಎರಡನೇ ವಾಕ್ಯದಲ್ಲಿ, ನಾನು ಬದುಕಿರುವ ಕಾಲವೆಲ್ಲ ಕೀ ಕರ್ತನಿಗೆ ನಾನು ಕೊಂಡಾಡುತ್ತಾ ಇರುತ್ತೇನೆ. ದಾವೀದ ಭಕ್ತನಿಗೇನು ಕಷ್ಟ ಇರಲಿಲ್ಲ ಅಂತಲ್ಲ, ನಾನು ಹೇಳ್ತಾ ಇರೋದು ಕಷ್ಟಗಳು ನಮಗೆ ಬರ್ತುವಂತಲ್ಲ, ಕಷ್ಟಗಳು ಬಂದಾಗಲೂ ಕರ್ತನು ಹತ್ತಿರವಾಗಿದ್ದಾನೆ. ಅದನ್ನ ನಾವು ನೆನಪು ಮಾಡಿಕೊಳ್ಬೇಕು. ಕಷ್ಟಗಳಿದ್ದಾಗಲೂ ಸುಖ ಇದ್ದಾಗ ನಮ್ಮ ಜೊತೆಯಲ್ಲಿ ಸಮ ಸುಮಾರು ಜನರು ಇರ್ತಾರೆ ಪ್ರಿಯರೇ. ಸುಖ ಇದ್ದಾಗ ವಾಕ್ಯಗಳನ್ನು ಕೇಳುವುದು ಸುಲಭನೇ, ಆದರೆ ಕಷ್ಟ ಬಂದಾಗಲೇ ಕರ್ತನು ಹತ್ತಿರ ಇದ್ದಾನೆ ಎನ್ನುವುದನ್ನು ಮಾತ್ರ ದೇವರು ನಮಗೆ ತಿಳಿಯಪಡಿಸುವಂತವರಾಗಿದ್ದಾನೆ. ಇವತ್ತು ಈ ವಾಕ್ಯಗಳನ್ನೆಲ್ಲ ಕೇಳುತ್ತಿರುವಂಥ ದೇವಜನವೇ, ಉತ್ಸಾಹಗೊಳ್ಳೋಣ. ಯಾಕೆ ಉತ್ಸಾಹಗೊಳ್ಳೋಣ, ಯಾಕೆ ಸಂತೋಷಿಸೋಣ ಅಂದರೆ, ಜನರ ಮುಂದೆ ನಮ್ಮ ನಂಬಿಕೆಯನ್ನು ನಾವು ಸ್ಥಿರಪಡಿಸಬೇಕು. ದೇವರ ವಾಕ್ಯವು ಕೂಡ ಅದೇ ಹೇಳುವುದು ನಮಗೆ, ನಿಮ್ಮ ಬೆಳಕು ಜನರ ಮುಂದೆ ಬೆಳಗಲಿ. ಯೋಹಾನ ಬರೆದ ಸುವಾರ್ತೆಯಲ್ಲಿ ಮೊದಲ ಅಧ್ಯಾಯದಲ್ಲಿ ನಾವು ನೋಡುವಂತ ಮಾತು, ನಿಮ್ಮ ಬೆಳಕು ಜನರ ಮುಂದೆ ಬೆಳಗಲಿ ಬೆಳಗಲಿ. ಇವತ್ತು ನಾವು ದುಃಖದಿಂದ ಇದ್ರೆ, ಸಹಿಸಿಕೊಳ್ಳದೆ ಹೋದರೆ ಕರ್ತನಿಗೆ ಅವಮಾನ. ಅನೇಕರಂತಾರೆ, ಅಯ್ಯೋ ಇವರು ಚರ್ಚ್ಗೆ ಹೋಗ್ತಾರಪ್ಪ, ಯೇಸು ಸ್ವಾಮಿ ಅಂತಾರೆ. ಕೆಲವು ಸಾರಿ ನನಗೆ ಹೇಳಕ್ ಬರ್ತಾರೆ, ನೋಡಿ ಇವರು ಹಿಂಗ ಆಡ್ತಾರೆ ನೋಡಿ, ಇವರೇ ದುಃಖ ಪಡ್ತಾ ಇದ್ದಾರೆ ನೋಡಿ ಅಂತ ಹೇಳ್ತಾರೆ. ಆದ್ರಿಂದ ನಾವು ಆ ರೀತಿಯಾಗಿ ಜೀವಿಸುವಂಥವರಲ್ಲ. ನಾವೇನಂದ್ರೆ ನಾವು ಕರ್ತನಿಗೆ ಸಾಕ್ಷಿಯಾಗಿ ನಿಲ್ಲಬೇಕಾಗಿರುವುದರಿಂದ ನಾವು ದೇವರಿಗೆ, ದೇವರ ಮುಂದೆ ನಾವು ಎಲ್ಲವನ್ನ ಸಹಿಸಿಕೊಳ್ಳುವಂಥವರಾಗಿರಬೇಕು. ಇದು ಕ್ರೈಸ್ತರಲ್ಲಿರುವಂತಹ ಸದ್ಗುಣಗಳು, ಸದ್ಗುಣದಲ್ಲಿ ಕೆಲವು ಗುಣಗಳು. ಆದ್ದರಿಂದ ಇವತ್ತು ಈ ತಿಂಗಳು ನಾವೆಲ್ಲರೂ ತಿಳಿಯಬೇಕಾದಂಥ ವಿಷಯವೇನೆಂದರೆ, ಕರ್ತನು ಹತ್ತಿರವಾಗಿರುವುದರಿಂದ ಎಲ್ಲವನ್ನ ಸಹಿಸಿಕೊಂಡು ಸಂತೋಷವಾಗಿರೋಣ. ಯಾಕೆಂದರೆ ಕರ್ತನು ನಮ್ಮನ್ನ ಕೈ ಬಿಡೋದಿಲ್ಲ. ಕರ್ತನು ವಾಗ್ದಾನ ಕೊಟ್ಟಿದ್ದಾನೆ. ಯಾಕೆಂದರೆ ಎಲ್ಲ ಚಿಂತಾಭಾರಗಳನ್ನು ನನ್ನ ಮೇಲೆ ಹಾಕಿರಿ ಅಂತ ಕೂಡ ಕರ್ತನು ಹೇಳಿದ್ದಾನೆ. ನಾವು ಮಾಡಬೇಕಾದ ಕೆಲಸವನ್ನು ನಾವು ಮಾಡುತ್ತಾ ಇದ್ದರೆ ಕರ್ತನು ಖಂಡಿತವಾಗಿ ನಮ್ಮನ್ನು ನಡೆಸುತ್ತಾನೆ. ನಾವು ಮಾಡಬೇಕಾಗಿರುವುದು ಆರನೇ ವಚನ, ನಮಗೆ ದೇವರು ವಾಗ್ದಾನ ಕೊಡುವುದು ಐದನೇ ವಚನ. ಆದುದರಿಂದ ನಾವು ಜೀವಿಸಬೇಕಾಗಿರುವುದು ಅದರ ನಾಲ್ಕನೇ ವಚನ. ಸೊ ಒಂದೊಂದು ವಾಕ್ಯದಲ್ಲಿ ಕೂಡ ದೇವರು ನಮಗೊಂದು ಆಲೋಚನೆಯನ್ನು ಕೊಡ್ತಾನೆ. ದೇವರ ವಾಗ್ದಾನ ಏನಂದ್ರೆ, ಕರ್ತನು ಹತ್ತಿರವಾಗಿದ್ದಾನೆ, ನಾವು ಸಂತೋಷ ಪಡೋಣ ಎಲ್ಲ ಸಂದರ್ಭಗಳಲ್ಲಿ. ಸೊ ಅದರಿಂದ ಈ ತಿಂಗಳು ಕರ್ತನು ನಮ್ಮ ಜೊತೆಯಲ್ಲಿರುವಂತೆ, ದೇವರು ವಾಕ್ಯ ಕೊಟ್ಟಂತೆ, ವಾಗ್ದಾನ ಕೊಟ್ಟಂತೆ, ದೇವರು ಸದಾಕಾಲ ನಮ್ಮ ಸಂಗಡ ಇರುತ್ತಾನೆಂದು ಮಾತು ಕೊಟ್ಟದ್ದರಿಂದ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ದೇವರ ಕೈಯಲ್ಲಿ ಸಮರ್ಪಿಸೋಣ, ಪ್ರಾರ್ಥಿಸೋಣ. ಪ್ರೀತಿಯುಳ್ಳ ಪರಮ ತಂದೆಯಾದ ದೇವರೇ, ಅತ್ಯುನ್ನತನೇ, ಮಹೋನ್ನತನೇ, ಪರಿಶುದ್ಧನಾಗಿರುವ ದೇವರೇ, ಎಲ್ಲಾ ದಿವಸಗಳು ನಮ್ಮ ಸಂಗಡ ಇರುವಾತನೇ, ವಾಗ್ದಾನ ಕೊಟ್ಟಿದ್ದೀಯಲ್ಲವೇ ಅಪ್ಪ, ಯುಗೋ ಯುಗದ ಸಮಾಪ್ತಿಯವರೆಗೂ ನಾನೇ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆಂದು ಮಾತು ಕೊಟ್ಟವನು ಇವತ್ತು ಕೂಡ ಈ ವಾಕ್ಯದಲ್ಲಿ ನೀನು ಹತ್ತಿರವಾಗಿದ್ದಿ ಎಂಬ ಒಂದು ವಾಗ್ದಾನವನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನೀನು ಉನ್ನತನಯ್ಯ, ಈ ವಾಗ್ದಾನದಂತೆ ನೀನು ನಮ್ಮ ಜೊತೆಗಿರ್ರಿ. ನಮ್ಮ ಚಿಂತಾಭಾರ ನಿನ್ನ ಮೇಲೆ ಹಾಕುವುದಕ್ಕೂ ಕಷ್ಟಗಳನ್ನು ಸಹಿಸಿಕೊಳ್ಳುವುದಕ್ಕೂ ನೀನು ನಮಗೆ ಕೃಪೆಯನ್ನು ತೋರಿಸುತ್ತಿ ಎಂದು ಹೇಳಿದ್ದಿ. ನಿನಗೆ ಸ್ತೋತ್ರ. ಯಾಕೆಂದರೆ ನಿನ್ನ ಕೃಪೆ ಇರುವಾಗ ಸಮಸ್ತವನ್ನು ನಾವು ಎದುರಿಸಬಲ್ಲವು. ಸಮಸ್ತವನ್ನು ನಾವು ಕರ್ತನೆ ನಿನ್ನ ಮಾರ್ಗದಲ್ಲಿ ನಿನ್ನ ಕೃಪೆಯಿಂದ ಎದುರಿಸಬಲ್ಲೆವು. ನಿನಗೆ ಸ್ತೋತ್ರ ಅಪ್ಪ. ನಮ್ಮ ಸಾಕ್ಷಿ, ನಮ್ಮ ನಂಬಿಕೆ ಜನರ ಮುಂದೆ ತೋರಿಸಿಕೊಳ್ಳಬೇಕೆಂದು, ಎಲ್ಲ ಸಮಸ್ಯೆಗಳನ್ನ ಸಂಕಟಗಳನ್ನ ಸಹಿಸಿಕೊಳ್ಳಬೇಕೆಂದು ನೀವು ನಮಗೆ ವಾಗ್ದಾನವನ್ನು ನೀಡಿದ್ದೀರಿ. ನಿಮಗೆ ಸ್ತೋತ್ರ. ನೀವು ಹತ್ತಿರ ಇರುವುದರಿಂದ ನಾವು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯಪ್ಪ. ನೀವು ನಮಗೆ ಹತ್ತಿರ ಇರುವುದರಿಂದ ಸಂತೋಷವಾಗಿರ್ಲಿಕ್ಕೆ ಸಾಧ್ಯಪ್ಪ. ನೀವು ಹತ್ತಿರ ಇರುವುದರಿಂದ ನಮ್ಮ ಚಿಂತಾಭಾರಗಳನ್ನು ನಿನ್ನ ಮೇಲೆ ಹಾಕುತ್ತೇವೆ. ನೀನು ಹತ್ತಿರ ಇರುವುದರಿಂದ ಸರ್ವ ವಿಷಯದಲ್ಲಿ ನಿಮ್ಮ ಮುಂದೆ ಕೃತಜ್ಞತಾ ಸ್ತುತಿ ಮಾಡುತ್ತೇವೆ. ನೀನು ಹತ್ತಿರ ಇರುವುದರಿಂದ ನಾವು ಯಾವ ಕೇಡಿಗೂ ಭಯಪಡುವುದಿಲ್ಲ, ನಾವು ಯಾವ ಶತ್ರುವಿಗೂ ಭಯಪಡುವುದಿಲ್ಲ, ಯಾವ ರೋಗಕ್ಕೂ ಅಂಜುವುದಿಲ್ಲ, ಯಾವ ಸಮಸ್ಯೆಗೂ ಅಂಜುವುದಿಲ್ಲ. ನೀನು ಹತ್ತಿರ ಇರುವುದರಿಂದ ನಾವು ಅಪ್ಪ ಈ ತಿಂಗಳನ್ನ ಜಯಭರಿತವಾಗಿ ಎದುರಿಸಲಿಕ್ಕೆ ಸಾಧ್ಯವಿದೆ. ಖಂಡಿತವಾಗಿ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ಕೊಟ್ಟು ಉಪಕಾರ ಮಾಡುತ್ತೀರೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನಾದಂಥ ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.